ನೂರ್ನಾಲ್ಕು ಬಂದ್ಬಿಡ್ತಿತ್ತು. ಇವರು congress ನವರು ಮತ್ತು ಜೆ ಡಿ ಎಸ್ನವರು ಮೈತ್ರಿ ಮಾಡ್ಕೊಳ್ಳೋಕೆ ಯಾರು ಅಧಿಕಾರ ಕೊಟ್ರು ಇವರಿಗೆ? ಯಾರು ಅಧಿಕಾರ ಕೊಟ್ಟವರು? ಒಂದು ಅಧಿಕಾರ ಮಾಡ್ಕೊಂಡಿದ್ದಾರೆ. ನಾವೇನೋ ಬೆಂಗಳೂರಿದ್ದೀವಿ, ಹ್ಮ್ ಹಳ್ಳಿಗಳಲ್ಲಿ congress ನವ್ರಿಗೂ ಜೆ ಡಿ ಎಸ್ಗೂ ಜಗಳ ಇಟ್ಟಿದ್ದಾರೆ ಇವರು. ಒಂದು ಪ್ರಧಾನ ಪ್ರಧಾನಿ ಪ್ರಧಾನಿಯವರು ಮಾಜಿ ಪ್ರಧಾನಿ ಎಂಬತ್ತೇಳು ವರ್ಷ, ಇವ್ರು ನಮ್ಮ ಕಾರ್ಯಕರ್ತರು ಬೇಕು, ಕಾರ್ಯಕರ್ತರು ಬೇಕು, ಕಾರ್ಯಕರ್ತರು ಬೇಕು, ಕಾರ್ಯಕರ್ತರು ಬೆನ್ನು ನಿಲ್ಬಂತ್ರಲ್ಲ, ಕಾರ್ಯಕರ್ತರು ನಿಲ್ಸ್ಬೋದಾಗಿತ್ತಲ್ಲ ತುಮಕೂರಿನಲ್ಲಿ ಮತ್ತು ನಮ್ಮ ಹಾಸನದಲ್ಲಿ ಮತ್ತು ನಮ್ಮ ಇನ್ಯಾವುದು ಇನ್ಯಾವುದು ಇಲ್ಲ ನಮ್ಮ ಮನೆಯಲ್ಲಿ.
ಇಂಡಿಯಾ ದೇಶ ಒಂದು ಗೌರವ ಸ್ಥಾನ ಪಡಿಬೇಕು ಅಂತ ಹೇಳಿದ್ರೆ among nations Modi is trying his level best. So not for five years, another ten years he should be P M.
ನಮಸ್ಕಾರ, karnataka tv ಗೆ ಸ್ವಾಗತ. ನಾವಿದ್ದೀವಿ ಸಂಜಯ್ ನಗರದ ಆರ್ ಎಂ ವಿ ಪಾರ್ಕ್ನಲ್ಲಿ. ಇಲ್ಲಿ ಸಾಕಷ್ಟು ಹಿರಿಯ ಹಿರಿಯ ಜನರಿದ್ದಾರೆ, ಹಿರಿಯ ನಾಗರಿಕರಿದ್ದಾರೆ ಹಿರಿಯ ನಾಗರಿಕರಿದ್ದಾರೆ. ಇವರೆಲ್ಲ ಸಾಕಷ್ಟು ಎಲೆಕ್ಷನ್ಗಳನ್ನು ನೋಡಿದ್ದಾರೆ, ಚುನಾವಣೆಗಳಲ್ಲಿ ಬಹಳ ಬಾ ಸಾಕಷ್ಟು ಬಾರಿ ಒಂದು ವೋಟ್ ನೀಡಿದ್ದಾರೆ. ಯಾರು ದೇಶಕ್ಕೆ ಉತ್ತಮವಾದ ಪ್ರಧಾನಿ ಬೇಕು ಅನ್ನೋದು ಬಗ್ಗೆ ಈಗಿನ ಹುಡುಗರಕ್ಕಿಂತ ಇವರಿಗೆ ಹೆಚ್ಚು ಅನುಭವ ಇದೆ. ಬನ್ನಿ ನೋಡೋಣ ಏನ್ ಹೇಳ್ತಾರೆ ಅಂತ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ತಮ್ಮ ಹೆಸರು?
ನನ್ನ ಹೆಸರು ವಿ ಎಸ್ ಪ್ರಸಾದ್ ಅಂತ. ನಾನು ಸುಪ್ರೀಂ ಕೋರ್ಟ್ ಅಡ್ವೊಕೇಟು. ಈ ಪಾರ್ಕಲ್ಲಿ ರೆಗ್ಯುಲರ್ ಆಗಿ ವಾಕಿಂಗ್ ಮಾಡ್ತೇನೆ. ನಿಮ್ಮ ಪ್ರಶ್ನೆ?
ಸರ್, ದೇಶಕ್ಕೆ ಪ್ರಧಾನಿ ಯಾರಾಗಬೇಕು?
ಇದು ಆ್ಯಕ್ಚುಲ್ ಆಗಿ ಐದು ವರ್ಷದಿಂದ ಮೋದಿಯವರು ದೇಶದ ಪ್ರಧಾನಿಯಾಗಿ ದೇಶದ ಮಟ್ಟಿಗೆ ಆರ್ಥಿಕ ಸ್ಥಿತಿಲಾಗಲಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ಏನವರ ಕಾಂಟ್ರಿಬ್ಯೂಷನ್ ಅನ್ನೋದು ದೇಶಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಆದರೂ ಸಹ ಎಲ್ಲೋ ಒಂದು ಕಡೆ ನಾನು ಟಿ ವಿನಲ್ಲಿ ನೋಡ್ತಾ ಇದ್ದಾಗ ಮೋದಿಗೆ ಆಪೋಸಿಟ್ ಆಗಿ ಇನ್ನೊಬ್ಬ ಹುಡುಗ, ನನ್ನ ಪ್ರಕಾರ ಹುಡುಗನೇ, ಯಾಕೆಂದ್ರೆ ನನಗೆ ಅರವತ್ತ್ಮೂರು ವರ್ಷ ಆಗಿರೋದ್ರಿಂದ ಆತ ಹುಡುಗನೇ, ನಲವತ್ತೊಂಬತ್ತು ವರ್ಷದ rahul gandhi ಅನ್ನೋ ಒಬ್ಬರನ್ನ ಅವ್ರ ಫೇಸ್ಗೆ ಇಟ್ಟು ತೋರಿಸ್ತಾ ಇದ್ದಾರೆ. ನನ್ನ ಪ್ರಕಾರ ಆತ ಯಾವುದಕ್ಕೂ ಕಾಂಪಿಟೆಂಟ್ ಕ್ಯಾಂಡಿಡೇಟ್ ಇಲ್ಲ. ಒಬ್ಬ ವ್ಯಕ್ತಿ, ಈತ ಹದಿನೈದು ವರ್ಷ ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು, ಐದು ವರ್ಷ ಇದು ಪ್ರೂವ್ ಮಾಡಿದ್ದಾರೆ. ಆಮೇಲೆ ಈ congress ನವರು ಅರವತ್ತೆಪ್ಪತ್ತು ವರ್ಷ ನಮ್ಮ ದೇಶನ ಆಳಿ ಸರ್ವನಾಶ ಮಾಡಿ ಎಲ್ಲೋ ಒಂದು ಕಡೆ ಎಲ್ಲ ಕೆಟ್ಟ ಸ್ಥಿತಿಗೆ ತಂದುಬಿಟ್ಟು ಅದನ್ನು ಮತ್ತೆ ದಿವಾಳಿ ಮಾಡಿಬಿಟ್ಟು ದೇಶನ ಈಗ ಮತ್ತೆ ನಾವೇನಾದರೂ ಮಾಡಬೇಕು ಅನ್ನೋದನ್ನ ಲಾಸ್ಟ್ ಎಲೆಕ್ಷನಲ್ಲೇ ನಲವತ್ತೆರಡು ಸೀಟ್ ಅವ್ರಿಗೆ ತೋರಿಸ್ಬಿಟ್ಟು ಲೋಕಸಭೆಯಲ್ಲಿ ಇದು ನಿಮ್ಮ ಜಾಗ ಅಂತ ತೋರಿಸ್ಕೊಟ್ಟಿದ್ದಾರೆ. ಈ ಸಲನೂ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ. ಅತ್ಯುತ್ತಮವಾದ ವ್ಯಕ್ತಿ ಮೋದಿ. ಯಾಕೆಂದ್ರೆ ಕೆಲವು ಕಾರಣಗಳು ಹೇಳ್ತೇನೆ. ಆತನಿಗೆ ಹೆಂಡತಿ ಮಕ್ಕಳಿಲ್ಲ, ಪರಿವಾರ ಇಲ್ಲ. ಆತನ ಪರಿವಾರದ ಬಗ್ಗೆನೇ ಅನೇಕ ನ್ಯಾಷನಲ್ ಚಾನಲ್ಸು ಅದೆಷ್ಟು ಜನ ತಮ್ಮಂದ್ರಿದ್ದಾರೆ, ಅವ್ರು ಯಾವ ಯಾವ ರೀತಿ ಜೀವನ ಮಾಡ್ತಾ ಇದ್ದಾರೆ, ಎಷ್ಟು ಸಿಂಪಲ್ ಆಗಿದ್ದಾರೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಆ ತಾಯಿ ಜೊತೆಯಲ್ಲಿ ಆತ ಇಂಟ್ರಾಕ್ಷನ್ ಮಾಡ್ಕೊಂಡಾಗ ಅದು ನೋಡ್ತಾ ಇದ್ದ ನಮ್ಮಂಥವ್ರಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಒಬ್ಬ ಅರವತ್ತೊಂಬತ್ತು ವರ್ಷದ ವ್ಯಕ್ತಿ ಒಂದು ತೊಂಬತ್ತೆರಡು ವರ್ಷದ ತಾಯಿ ಜೊತೆನಲ್ಲಿ ಮಾತಾಡಿ ಕಾಲಿಗೆ ನಮಸ್ಕಾರ, ಈ ಯಾವ ಸಂಸ್ಕಾರನೂ ಗೊತ್ತಿಲ್ಲದೆ ಇರುವಂಥ ಹುಡುಗ ಆ rahul gandhi ಅನ್ನೋ ಹುಡುಗ ಆತನು. ಆಮೇಲೆ ಎಲ್ಲೋ ಒಂದ್ ಕಡೆ ಈ ಇವರೊಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ, ನಾವು ಹಿಂದೂ ದೇಶ ಮಾಡ್ತಾ ಇದ್ದೀವಿ, ಹಿಂದೂ ದೇಶ ಮಾಡ್ತಾ ಇದ್ದೀವಿ. ಏನ್ ತಪ್ಪು? ನಾವೇನಾದ್ರೂ ಪಾಕಿಸ್ತಾನದಲ್ಲಿದ್ದೀವಾ? ಹಿಂದೂ ದೇಶದಲ್ಲಿದ್ದೀವಿ. ಹಿಂದೂ ದೇಶನ ಹಿಂದೂ ದೇಶ ಮಾಡಬೇಕು ಅಂದ್ಕೊಂತೀವಿ. ಒಂದು ವೇಳೆ ಈ ಅಲ್ಪಸಂಖ್ಯಾತರು ಒಂದು ವೇಳೆ ಒಂದು ಸ್ಮಾಲ್ ಪರ್ಸೆಂಟೇಜ್ ಇರುವಂತ ಒಂದು ಒಂದು ಜನಾಂಗ ಆಗ್ಲಿ ಅಥವಾ ಇನ್ನೊಂದು ಸ್ಮಾಲ್ ಪರ್ಸೆಂಟೇಜ್ ಇರುವಂತ ಜನಾಂಗ ಆಗ್ಲಿ, ಇವರು ಕೂಗಾಡ್ಬಿಟ್ಟು ಇದು ಹಿಂದೂ ದೇಶ ಮಾಡ್ತಾ ಇದ್ದಾರೆ ಅಂದ್ರೆ, ಎಸ್, ಹಿಂದೂ ದೇಶ ಮಾಡ್ತಾರೆ, ರಾಮ ಮಂದಿರ ಕಟ್ಟಬೇಕು. ಆಮೇಲೆ ಆ ಇದನ್ನ ಇನ್ನ ನೆಗೆಟಿವ್ ಪಾಯಿಂಟ್ ಡಿಮಾನಿಟೈಸೇಷನ್ ಅಂತಾರೆ. ಏನ್ ಡಿಮಾನಿಟೈಸೇಷನ್? ಡಿಮಾನಿಟೈಸೇಷನ್ ಎಷ್ಟು ಬೆನಿಫಿಟ್ಸ್ ಇದೆ, ಎಷ್ಟು ಜನಕ್ಕೆ ಡಿಮಾನಿಟೈಸ್? ಒಂದೇ ಒಂದು ಇವ್ರು ಹೇಳೋದು, ಬ್ಯಾಂಕ್ಗಳ ಮುಂದೆ ಗಂಟೆಗಟ್ಟಲೆ ಗಂಟೆಗಟ್ಟಲೆ ಜನ ನಿಂತ್ಕೊಂಡ್ರು ಅಂತ. ಆಯ್ತು, ಅದ್ಯಾವುದೋ ಪ್ರತಿಯೊಂದು ಮಾಡಿದಾಗ ಒಂದೊಂದು ಪ್ರೋಸು ಕಾನ್ಸು ಇರುತ್ತೆ, ಅದ್ರ ಪ್ರಕಾರ ಸ್ವಲ್ಪ ಕಷ್ಟಪಟ್ಟರು. ಜಿ ಎಸ್ ಟಿ ಏನ್ ಗೊತ್ತಿದೆ ಅವ್ರಿಗೆ? G S T G S T ಒಬ್ಬ ಗೌರವವಾದ ನಾಗರಿಕ ಜಿ ನಾಗರಿಕ ಜಿ ಎಸ್ ಟಿ ಕಟ್ಟಿ ದೇಶನ ಉಳಿಸಿ ದೇಶದ ಆರ್ಥಿಕ ಪರಿಸ್ಥಿತಿನ ಅತ್ಯುತ್ತಮವಾಗಿ ಮಾಡಿ ಅದನ್ನು ನಮಗೆ ಕೊಡ್ತಾರೆ ಸ್ಟೇಟ್ಗಳಿಗೆ. ಈಗ karnataka ಗೌರ್ಮೆಂಟ್ ಇಂದ ಹತ್ತು ರೂಪಾಯಿ ಜಿ ಎಸ್ ಟಿ ಕಲೆಕ್ಟ್ ಮಾಡ್ಕೊಂಡಿದ್ರೆ ಏಳು ರೂಪಾಯಿ ಗೌರ್ಮೆಂಟ್ karnataka ಕ್ಕೆ ಕೊಡ್ತಾರೆ. ಆ ವಿಷಯಗಳು ಗೊತ್ತಿಲ್ಲ. ಇವ್ರು ಏನಾದ್ರೂ ಮಾಡ್ಕೊಳ್ಳಿ. ಈ karnataka ದಲ್ಲಿ ನಡೀತಾ ಇರೋ ಬಟ್ಟಂಗಿತನ ನೋಡ್ತಾ ಇದ್ದಾರೆ. ಸ್ಪೆಷಲಿ ವಿಶೇಷವಾಗಿ ಈ ಎರಡು ಸರ್ಕಾರಗಳು, ಮೈತ್ರಿ ಸರ್ಕಾರಗಳು, ಆ ಮಂಡ್ಯದಲ್ಲಿ, ತುಮಕೂರಲ್ಲಿ ಮತ್ತು ಹಾಸನಲ್ಲಿ ನಡೀತಾ ಇರೋದು ಇಡೀ ಬರೀ karnataka ಅಲ್ಲ, ಇಡೀ ದೇಶ ನೋಡ್ತಾ ಇದ್ದಾರೆ. ಆದ್ರಿಂದ ಏನೇನ್ ರಿಸಲ್ಟ್ ಬರುತ್ತೆ ಅಂತ ನೋಡಿ ಇಷ್ಟೇ ಹೇಳ್ತೀವಿ. ಅವರಿಬ್ಬರು ಪ್ರಧಾನಿ ನೀವಿಬ್ಬರು ವ್ಯಕ್ತಿಗಳು ಕೇಳಿದ್ದಕ್ಕೋಸ್ಕರ ನಾನು ಮೋದಿಯವ್ರ ಹತ್ರ ಹೇಳ್ತೀನಿ. ಅಷ್ಟೇ ಅಲ್ಲ, ಹದಿನೆಂಟನೇ ತಾರೀಕು ಆದ್ಮೇಲೆ ಮೇ ಇಪ್ಪತ್ತೆರಡಕ್ಕೆ ನೀವು ನೋಡಿದಾಗ ಮೋ B J P maximum seat ಬರುತ್ತೆ, ಎನ್ ಡಿ ಎ ಇನ್ನೂ ಹೆಚ್ಚಿಗೆ ಲಾಸ್ಟ್ ಟೈಮ್ಗಿಂತ ಹೆಚ್ಚಿಗೆ ಬರುತ್ತೆ. ಆಮೇಲೆ ಮೋದಿಯವರೇ ಮತ್ತೆ ಪ್ರಧಾನಿ ಆಗಬೇಕು. ಅವ್ರು ಈಗಾಗಲೇ ದೂರದೃಷ್ಟಿಯಿಂದ ಟೂ ತೌಸಂಡ್ ಟ್ವೆಂಟಿ ಫೋರ್ವರೆಗೂ ಅವರು ಮ್ಯಾನಿಫೆಸ್ಟೋ ಕೊಟ್ಟಿದ್ದಾರೆ. ಅದನ್ನ ಸ್ವಲ್ಪ ತಿಳುವಳಿಕೆಯಿಂದ ಎಲ್ಲರೂ ಓದಿದಾಗ ಅವ್ರಿಗೆ ಗೊತ್ತಾಗುತ್ತೆ ಏನಿದ್ರು ಮೋದಿಯವರೇ ಅಂತ, ಮೋದಿಯವರೇ ಆಗ್ತಾರೆ. ಆಮೇಲೆ ಮೋದಿಯವರು ಉಸಿರಾಡೋದೇ ಭಾರತ, ಭಾರತ, ನನ್ನ ಭಾರತ ಅಂತ. ಹಾಗ್ಬಿಟ್ಟು ಬೇರೆ ವ್ಯಕ್ತಿ ಇಲ್ಲ. ಮೋದಿಯವರೇ ಹಂಡ್ರೆಡ್ ಪರ್ಸೆಂಟ್ ನಮ್ಮ ದೇಶದ ಪ್ರಧಾನಿ. Thank you.
Okay, thank you sir. Sir ನಮಸ್ಕಾರ.
ಅವರು ಹೇಳಿದ್ದೆ ಸತ್ಯ ಮಾತು, ಮೋದಿಯವ್ರದ್ದೇ.
ಮೋದಿ ಅವರೇ ಪ್ರಧಾನಿ ಆಗ್ಬೇಕು ಅಂತೀರಿ, rahul gandhi ಅವ್ರು ಯಾಕೆ ಬೇಡ ಅಂತೀರಿ?
ಹೌದು. ಅಯ್ಯೋ ಶ್ರೀ ಬಚ್ಚಾಗ ಏನು ಗೊತ್ತಾಗತ್ತೆ ರೀ? ಸಣ್ಣ ಹುಡುಗನ ತೊಗೊಂಡೋಗಿ ಸಂಸಾರ ನಡ್ಸು ಅಂದ್ರೆ ಏನು ನಡೆಸ್ತಾನೆ?
ಮೋದಿಯವರೇ perfect gentleman.
Okay sir, thank you sir. ನಮಸ್ಕಾರ ಸರ್, ನಿಮ್ಮ ಪ್ರಕಾರ ಪ್ರಧಾನಿ ಯಾರಾಗಬೇಕು?
ಪ್ರಧಾನಿ ಮೋದಿ.
ಯಾಕಾಗಿ?
ಅವರು ದೇಶಕ್ಕೋಸ್ಕರ ಬೇಕಾದಷ್ಟು ಕೆಲಸ ಮಾಡಿದ್ದಾರೆ. ಆದ್ದರಿಂದ ದೇಶ ಉನ್ನತಿ ತಂದಿದ್ದಾರೆ. ಇದ್ದಂಥ ಹಳೆಯ ವಿಷಯಗಳನ್ನೆಲ್ಲ ಕೆದಕಿ ಆಗ ಉತ್ತಮ ಹೋಗಬೇಕಾದ ದಾರಿ ತೋರಿಸ್ತಾ ಇದ್ದಾರೆ. ಅದರಿಂದ ಮೋದಿನೇ ಆಗಬೇಕು.
rahul gandhi ಅವರು ಯಾಕೆ ಬೇಡ?
rahul gandhi ಅವರಿನ್ನೂ ಅಷ್ಟೊಂದು ಮೆಚೂರ್ ಆಗಿಲ್ಲ. ಆ ಮಾಡೋ ಆಡುವ ಮಾತು ಕೂಡ ಸರಿ ಹೋಗಿಲ್ಲ. ಅದರಿಂದ ಅವರು ಹಿಂದೂ ದೇಶನೇ ಮಾಡ್ತೀನಿ ಅಂತ ಬಿಟ್ಟು ಮುಸ್ಲಿಂ ಮುಸಲ್ಮಾನ್ ದೇಶ ಮಾಡ್ತೀನಿ ಅಂತ ಹೊರಟಿದ್ದಾರೆ. ಅದು ಬಹಳ ತಪ್ಪು. ಏಕೆಂದರೆ ಹಿಂದೂ ದೇಶದಿಂದ ಎಲ್ಲರೂ ಕೂಡ ಇರೋದ್ರಿಂದ ಹಿಂದೂನೇ ಆಗಬೇಕು. ಅದರಿಂದ ಮೋದಿ ಅವರನ್ನು ನಾವು ಪ್ರಪೋಸ್ ಮಾಡ್ತೀವಿ.
Okay, thank you sir. Sir, ನಿಮ್ಮ ಪ್ರಕಾರ ದೇಶದ ಪ್ರಧಾನಿ ಯಾರಾಗಬೇಕು?
ಮೋದಿ.
ಯಾಕಾಗಿ?
ಅವರೇ ಎಲ್ಲ ಭಾರತಕ್ಕೋಸ್ಕರ ಅಭಿವೃದ್ಧಿಗೋಸ್ಕರ ಶ್ರಮಿಸಿದ್ದಾರೆ, ಅದಕ್ಕೋಸ್ಕರ ಅವರೇ.
rahul gandhi ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಇನ್ನೂ ಮೆಚ್ಯೂರ್ಡ್ ಅಲ್ಲ ಅವರು.
ಅನ್ಮೆಚೂರ್ಡ್, ಒಂದೇ ವಾಕ್ಯ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ದೇಶದ ಪ್ರಧಾನಿ ಯಾರಾಗಬೇಕು?
ಅದೆಲ್ಲ ಹೇಳಿದಾಗೆ ಮೋದಿನೇ.
ಯಾಕಾಗಿ?
ಎಲ್ಲ ಅವ್ರಿಗಿರೋಷ್ಟು ನಾಲೆಡ್ಜು ಯಾರಿಗೂ ಕಾ ಇವಾಗಿರೋ ಲೀಡರ್ಸ್ ಯಾರಿಗೂ ಇಲ್ಲ. ನೀವು ಆ ಗ್ಲೋಬಲ್ ಸಮಿಟ್ಟು ಅದೆಲ್ಲ ನೋಡಿರ್ಬೋದು ನೀವು ಇದರಲ್ಲಿ ಟಿ ವಿನಲ್ಲಿ ಗ್ಲೋಬಲ್ ಸಮಿಟ್ಟು, ಆಮೇಲೆ ಇಂಡಿಯಾ ರೈಸಿಂಗು, ಅವರು ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಎಲ್ಲ ಫಿಂಗರ್ ಟಿಪ್ಸ್ಲೇ ಇಟ್ಕೊಂಡಿದ್ದಾರೆ ಪ್ರತಿಯೊಂದುವೆ. ಈ ಐದು ವರ್ಷದಲ್ಲಿ ಏನು ಮಾಡಿದೆ ಅಂತ ಎಲ್ಲ ಬರೀ ಫಿಂಗರ್ ಟಿಪ್ಪಲ್ಲಿ ಅಷ್ಟು ರಿಮೆಂಬರೆನ್ಸು, ಅಷ್ಟು ಕೆಪಾಸಿಟಿ. ಅಲ್ಲದೆ ಅವ್ರ ಮುಂದೆ ಯಾರು ಇನ್ಯಾರು ಅರ್ಹರಿಲ್ಲ. ಈಗ ಮೋದಿನೇ ಅಷ್ಟೇ.
rahul gandhi ಅವ್ರ ಬಗ್ಗೆ ಏನ್ ಹೇಳ್ತೀರಾ?
rahul gandhi ಇಲ್ಲವೇ ಇಲ್ಲ, ruled out.
Ruled out. Yes sir ನಮಸ್ಕಾರ.
ನಮಸ್ಕಾರ.
ಸರ್, ದೇಶದ ಪ್ರಧಾನಿ ಯಾರಾಗಬೇಕು?
ಮೋದಿನೇ ಆಗಬೇಕು.
ಯಾಕಾಗಿ?
ಯಾಕಾಗಿ ಅಂದರೆ ದೇಶವನ್ನು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಈ ಥರದ ಅಭಿವೃದ್ಧಿ ನಾವು ಹಿಂದೆ ಎಪ್ಪತ್ತು ವರ್ಷದಿಂದನೂ ಕಂಡಿಲ್ಲ ಅಂತ. ಆದ್ರಿಂದ ಮೋದಿನೇ ಆಗಬೇಕು.
rahul gandhi ಅವ್ರು ಯಾಕೆ ಬೇಡ?
ಪಾಕಿಸ್ತಾನದ ಭಾವನಾ ಬಾವುಟ ಇಟ್ಕೊಂಡು ನಾಮಿನೇಷನ್ ಹಾಕುವಂಥವ್ರನ್ನ ಪ್ರಧಾನಿ ಮಾಡ್ತೀರಾ? ಸಾಧ್ಯವೇ ಇಲ್ಲ. ಪಾಕಿಸ್ತಾನದ ಬಾವುಟ ಇಟ್ಕೊಂಡು ವಯನಾಡಲ್ಲಿ ನಾಮಿನೇಷನ್ ಹಾಕಕ್ಕೆ ಹೋಗಿರುವಂಥ ಮನುಷ್ಯ ಈ ದೇಶನ ಇಸ್ಲಾಮಿಕ್ ಕಂಟ್ರಿ ಮಾಡಿಬಿಡ್ತಾರೆ. ಖಂಡಿತ rahul gandhi ಆಗಕ್ಕೆ ಸಾಧ್ಯ ಇಲ್ಲ.
Okay, thank you sir. ನಮಸ್ಕಾರ. ನಮಸ್ಕಾರ ಸರ್, ಯಾರಾಗಬೇಕು ಪ್ರಧಾನಿ?
ನಮಸ್ಕಾರ. ನರೇಂದ್ರ ಮೋದಿಯವರೇ ಪ್ರಧಾನಿ ಆಗಬೇಕು.
ಯಾಕಾಗಿ?
ಏಕೆಂದರೆ ಏಕೆ ಏಕೆಂದರೆ ಈ ಹಿಂದೆ congress ಗೌರ್ಮೆಂಟ್ ಇದ್ದಾಗ ವರ್ಲ್ಡ್ ಬ್ಯಾಂಕ್ ಲೋನ್ ಸಿಕ್ಕಾಪಟ್ಟೆ ಮಾಡಿ ನಮ್ಮ ದೇಶನ ದಿವಾಳಿ ತಂದಿದ್ರು. ನರೇಂದ್ರ ಮೋದಿ ಪ್ರೈಮ್ ಮಿನಿಸ್ಟರ್ ಆಗಿ ಬಂದ ಮೇಲೆ ಎಲ್ಲ ಲೋನ್ನು ಕ್ಲಿಯರ್ ಮಾಡಿ ನಮ್ಮ ಎಕಾನಮಿನ ಈ ಸ್ಥಿತಿಗೆ ತಂದಿದ್ದಾರೆ. ಆದ್ದರಿಂದ ನರೇಂದ್ರ ಮೋದಿನೇ ಈ ಇನ್ನ ಸೆಕೆಂಡ್ ಟರ್ಮ್ ಅಲ್ಲ, ಥರ್ಡ್ ಟರ್ಮ್ ಅವರೇ ಬರಬೇಕು, ಅವರೇ ಆಗಬೇಕು.
ಓಕೆ, rahul gandhi ಅವ್ರ ಬಗ್ಗೆ ಏನ್ ಹೇಳ್ತೀರಾ?
rahul gandhi ಎಳೆ ನಿಂಬೆಕಾಯಿ, ಅವ್ರಿಗೆ ಏನೂ ಗೊತ್ತಿಲ್ಲ, ಎಳಸು. ಅವ್ರು ಫಸ್ಟ್ ಮೆಚ್ಯೂರಿಟಿ ಬರಬೇಕು ಅವ್ರಿಗೆ. ಮೆಚ್ಯೂರಿಟಿ ಬಂದ ಮೇಲೆ ಅವ್ರ ಬಗ್ಗೆ ಮಾತಾಡೋಣ.
Okay, thank you sir. ನಮಸ್ಕಾರ ನಿಮ್ಮ ಪ್ರಕಾರ ಮುಂದಿನ ಪ್ರಧಾನಿ ಯಾರಾಗಬೇಕು?
ನರೇಂದ್ರ ಮೋದಿಯವರೇ ಆಗಬೇಕು. ಅವರು ಫಾರಿನ್ನಲ್ಲೆಲ್ಲ ಒಳ್ಳೆಯ ಹೆಸರು ತಗೊಂಡಿದ್ದಾರೆ. ಫಾರಿನ್ ಅಫೇರ್ಸ್ ಎಲ್ಲ ಮಾಡಿಕೊಂಡು ಫಾರಿನ್ಗೆಲ್ಲ ಹೋಗಿ ತುಂಬ ಒಳ್ಳೆಯ ಹೆಸರು ತಗೊಂಡಿದ್ದಾರೆ. ಫಾರಿನಲ್ಲದೆ ನಮ್ಮ ಇಂಡಿಯಾದಲ್ಲೂ ಕೂಡ ಒಳ್ಳೆಯ ಹೆಸರು ತಗೊಂಡು ಮೋದಿ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಜಿ ಎಸ್ ಟಿ ತಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನೋಟ್ ಅಮಾನ್ಯ ಆಯಿತು ಅಂತ ಹೇಳಿದ್ರು, ಆದರೆ ನಮಗೇನು ಆಗಲಿಲ್ಲ. ಅದು ಕಾಳಧನ ಯಾರೇ ಇಟ್ಟಿದ್ರು ಅವ್ರಿಗೆ ಅರ್ಥ ಹೊರ್ತು ನಮಗೇನು ಮಿಡ್ಲ್ ಕ್ಲಾಸ್ ಪೀಪಲ್ಗೆ ನಮಗೇನು ತೊಂದರೆನೂ ಆಗಲಿಲ್ಲ. ಆ ನೋಟ್ ಬ್ಯಾನಿಂದ ಕಳ್ದನ ಐತಲ್ಲ ಅಂಥವ್ರಿಗೆ ಮಾತ್ರನೇ ಇದಾಯ್ತು ಹೊರ್ತು ನಮಗೆ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಏನೂ ತೊಂದರೆ ಆಗಿಲ್ಲ. ಆದ್ದರಿಂದ ನರೇಂದ್ರ ಮೋದಿನೇ ನಮಗೆ ಒಳ್ಳೆ ಶ್ರೇಷ್ಠವಾದ ಪ್ರಧಾನಿ ಆಗಬೇಕು ಅಂತ ನಮ್ಮ ಆಸೆ.
rahul gandhi ಅವ್ರ ಬಗ್ಗೆ ಏನ್ ಹೇಳ್ತೀರಾ?
rahul gandhi ಬಂದೇ ನಮ್ಗೆ ಅಷ್ಟಾಗಿ ಇದಿಲ್ಲ, ಅದರಿಂದ ಅವರು ಇನ್ನೂ ಇದಾಗಿ ಮೆಚೂರ್ಡ್ ಆಗಿಲ್ಲ ಅವರು. ಆದ್ದರಿಂದ ಅದರ ಬಗ್ಗೆ ನಮಗೆ ಇಲ್ಲ.
ಸರ್ ನಮಸ್ಕಾರ.
ಸರ್
ಸರ್, ಮುಂದಿನ ಪ್ರಧಾನಿ ಯಾರಾಗ್ಬೇಕು?
ನೀವು ರಾಹುಲ್ rahul gandhi,
rahul gandhi ಆಗ್ಬೇಕಾ ಇಲ್ಲ ನರೇಂದ್ರ ಮೋದಿ ಅವರು ಆಗ್ಬೇಕಾ?
ನೀವು ನರೇಂದ್ರ ಮೋದಿ ಮತ್ತು rahul gandhi ಯಾಕೆ ಯಾಕೆ ಕೇಳ್ತೀರಾ? ದೇವೇಗೌಡರು ಸೇರಿಸ್ಕೊಳ್ಳಿ.
ಓಕೆ, ನಿಮ್ಮ ಒಪಿನಿಯನ್. ಈಗ ನಿಮಗೆ ಇವ್ರಿಬ್ರನ್ನ ಬಿಟ್ಟು ಮೂರನೇ ಪಾರ್ಟಿ ಒಬ್ರು ಆಗ್ಬೇಕು ಪ್ರಧಾನಿ ಅನ್ಸಿದ್ರೆ ಓಕೆ.
rahul gandhi ಅಥವಾ ದೇವೇಗೌಡರು ಮೂರು ಜನ ಪ್ರಧಾನಿ ಆಗೋಕೆ ಟ್ರೈ ಮಾಡ್ತಾ ಇದ್ದಾರೆ. ಒಂದ್ ಎರಡನೇದು, ನರೇಂದ್ರ ಮೋದಿ ಸಾಮಾನ್ಯವಾದ ವ್ಯಕ್ತಿ ಅಲ್ಲ. ಅವ್ರು ಅರ್ಥ ಮಾಡ್ಕೋಬೇಕಾದ್ರೆ ತಲೆ ಇರಬೇಕು. ಅವ್ರು ಇಂಟರ್ನ್ಯಾಷನಲ್ ಫಿಗರ್, ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವ್ರು ಖ್ಯಾತಿ ತಗೊಂಡಿದ್ದಾರೆ. ಸುಮ್ಮನೆ G S T G S T ಅದು ಒಂದು ಏನೇ ಅಲ್ಲ ಏನು ಕಥೆಗಳು ಹೇಳ್ತಾ ಇದ್ದಾರೆ, ಅದೆಲ್ಲ ತಪ್ಪು. ಅವರು ದೇಶ ಸೇವೆಯಲ್ಲಿ ಅಗ್ರಗಣ್ಯ ವ್ಯಕ್ತಿ, ಇಂಟರ್ನ್ಯಾಷನಲ್ ಅಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆ ಹೆಸರು ತಗೊಂಡಿದ್ದಾರೆ ಒಂದು. ಎರಡನೇದು, ನಮ್ಮ ರಾಜ್ಯಕ್ಕೆ ಬಂದ್ರೆ ಲಾಸ್ಟ್ ಟೈಮ್ bjp ನೂರ್ ನೂರ್ ನಾಲ್ಕು ಬಂದಿತ್ತು, ನೂರ್ ನಾಲ್ಕು ಬಂದ್ಬಿಡ್ತಿತ್ತು. ಇವರು congress ನವರು ಮತ್ತು ಜೆ ಡಿ ಎಸ್ನವರು ಮೈತ್ರಿ ಮಾಡ್ಕೊಳ್ಳೋಕೆ ಯಾರು ಅಧಿಕಾರ ಕೊಟ್ರು ಇವರಿಗೆ? ಯಾರು ಅಧಿಕಾರ ಕೊಟ್ಟವರು? ಒಂದು ಅಧಿಕಾರ ಮಾಡ್ಕೊಂಡಿದ್ದಾರೆ. ನಾವಿನ್ನೂ ಬೆಂಗಳೂರಿದ್ದೀವಿ, ಹ್ಮ್ ಹಳ್ಳಿಗಳಲ್ಲಿ congress ನವ್ರಿಗೂ ಜೆ ಡಿ ಎಸ್ಗೂ ಜಗಳ ಇಟ್ಟಿದ್ದಾರೆ ಇವರು. ಒಂದು ಪ್ರಧಾನಿ ಪ್ರಧಾನಿ ಪ್ರಧಾನಿಯವರು ಮಾಜಿ ಪ್ರಧಾನಿ ಎಂಬತ್ತೇಳು ವರ್ಷ, ಇವ್ರು ನಮ್ಮ ಕಾರ್ಯಕರ್ತರು ಬೇಕು, ಕಾರ್ಯಕರ್ತರು ಬೇಕು, ಕಾರ್ಯಕರ್ತರು ಬೇಕು, ಕಾರ್ಯಕರ್ತರು ಬೆನ್ನು ನಿಲ್ಬಂತ್ರಲ್ಲ. ಕಾರ್ಯಕರ್ತರು ನಿಲ್ಸ್ಬೋದಾಗಿತ್ತಲ್ಲ ತುಮಕೂರಿನಲ್ಲಿ ಮತ್ತು ನಮ್ಮ ಹಾಸನದಲ್ಲಿ ಮತ್ತು ನಮ್ಮ ಇನ್ಯಾವುದು ಇನ್ಯಾವುದು ಇಲ್ಲ ನಮ್ಮ ಮನೆಯಲ್ಲಿ ತಮ್ಮ ಮಕ್ಕಳೇ ನಿಲ್ಲಿಸಿದ್ರು. ಅವ್ರ ಮಾಜಿ ಪ್ರಧಾನಿ ಆಗಿದ್ದಾರೆ, ಅವ್ರ ಮಗ ಸಿ ಎಂ ಆಗಿದ್ದಾರೆ, ಅವರ ಮಗ ರೇವಣ್ಣ ಇದಾಗಿದ್ದಾರೆ, ಸೊಸೆ ಇದು ಎಂ ಎಲ್ ಎ ಆಗಿದ್ದಾರೆ, ಇನ್ನು ಇನ್ನು ಭವಾನಿ ರೇವಣ್ಣ ಅವರು ಹಾಸನದಲ್ಲಿ ಜಿಲ್ಲಾ ಪರಿಷತ್ ಆಗಿದ್ದಾರೆ. ಅವ್ರ ಕುಟುಂಬ ರಾಜಕಾರಣ, ಕುಟುಂಬ ರಾಜಕಾರಣ ಮಾಡ್ತಕ್ಕಂಥ ಇದ್ದವರು ಮೋದಿ ಬಗ್ಗೆ ಮಾಡೋ ಮೋದಿ ಬಗ್ಗೆ ಮಾತಾಡೋದಕ್ಕೆ ಅರ್ಹತೆನೇ ಇಲ್ಲ.
ಸರ್, ಈಗ ಕುಟುಂಬ ರಾಜಕಾರಣ ಅನ್ನೋತ್ತಿಗೆ ಈಗ ಎಲ್ಲಾ ಪಕ್ಷದಲ್ಲೂ ಕುಟುಂಬ ರಾಜಕಾರಣ ಇದೆ ಅಂತ ಆ ಕಡೆಯಿಂದ ಹೇಳ್ತಾ ಇದ್ದಾರೆ.
ಎಲ್ಲಾ ಪಕ್ಷದಲ್ಲಿ ಇದೆ, ಬಟ್ ದೇವೇಗೌಡರ ಕುಟುಂಬ ರಾಜಕಾರಣ ಬೇರೆ ಪಕ್ಷದಲ್ಲಿ ಇಲ್ಲ, ಬೇರೆ ಪಕ್ಷದಲ್ಲಿ ಇಲ್ವಲ್ಲ. ಇವರೇ ತಗೊಳ್ಳಿ ಕುಟುಂಬ ರಾಜಕಾರಣ ಅಂತ ಅದು ವ್ಯಾಖ್ಯಾನ ಮಾಡ್ತಾರೆ ಅಷ್ಟೇ. ಇವ್ ಕುಟುಂಬ ರಾಜಕಾರಣ ಆಗಿದೆಯಲ್ಲ. ಒಂದು ಎರಡನೇದು congress, congress rahul gandhi ಬಚ್ಚ, ಅವ್ರಿಗೇನು ಗೊತ್ತಿಲ್ಲ. ಹಾ ಇದು ಇದು ನರೇಂದ್ರ ಮೋದಿ ಅವ್ರ ಮುಂದೆ ಅವ್ರು ನಿಲ್ಲು. ಇನ್ನೊಂದ್ಸಾರಿ ಹೇಳ್ತೀನಿ, ನರೇಂದ್ರ ಮೋದಿ ಅವ್ರನ್ನ ತತ್ವ ಮತ್ತು ಆದರ್ಶಗಳನ್ನ ಅರ್ಥ ಮಾಡ್ಕೋಬೇಕಾದ್ರೆ ತಲೆ ಇರಬೇಕು. ಅವರು ನಮ್ಮ ದೇಶಕ್ಕಲ್ಲ, ಇಂಟರ್ನ್ಯಾಷನಲ್ ಫಿಗರ್ ಅವರು. ಅವರೇ ಅವರೇ ಕೂಡ ಪ್ರಧಾನಿ. ಯಾರಿಗಿನ ಕಾಲದಲ್ಲಿ ಇದು ನಮ್ಮ ಸಾಹೇಬ್ರ ಹೇಳ್ದಾಗೆ ಹೆಂಡತಿ ಬಿಟ್ಟು, ತಾಯಿ ಬಿಟ್ಟು, ಹಾ ದೇಶ ಮಾಡ. ಆಮೇಲೆ ಇನ್ನೊಂದು ಯಾವ್ದೋ ಒಂದು ಅಟ್ಯಾಕ್ ಆಯ್ತಲ್ಲ, ಅದು ಅಮ್ಮ ಸೈನಿಕರು ಎಲ್ಲ ಕೂಡ ಸ್ವಸ್ಥಾನಕ್ಕೆ ಬರೋರು ಕೂಡ ಮಧ್ಯಾಹ್ನದ ಎರಡು ಗಂಟೆ ಬರ್ಲಿಲ್ಲ. ಪುಣ್ಯಾತ್ಮ ಅವರು, ಪುಣ್ಯಾತ್ಮ ಅವ್ರನ್ನ ಬೆರಗಿರ್ತಕ್ಕಂಥ ದೇವರು ಅವರು. ಅವ್ರ ತತ್ವ ಸಿದ್ಧಾಂತಗಳನ್ನ ನಮ್ಮ ರಾಜ್ಯ ಸರ್ಕಾರದವ್ರು ಅವ್ರ ಅವ್ರ ತತ್ವ ಸಿದ್ಧಾಂತಗಳು ಏನಿದೆಯೋ ಅದು ರಾಜ್ಯ ಸರ್ಕಾರದವರು ಫಾಲೋ ಮಾಡಬೇಕು, ಅವ್ರ ಜನಗಳಿಗೆ ಮುಟ್ಟಿಸ್ಬೇಕು. ಇವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಒಂದು ಒಂದು ಎರಡನೇದು ಸರ್, ಇನ್ನೊಂದು ಇದೆಲ್ಲ ಮೊನ್ನೆ ಮೊನ್ನೆ ರೈಡ್ ಆಯ್ತಲ್ಲ, ರೈಡು ಯಾರ ಕೈಗಳಿಗೂ ಇಲ್ಲ, ಅದು ಎಲ್ಲರೂ ಎಲ್ಲರನ್ನೂ ರೈಡ್ ಆಗ್ಬೋದು. ಅವರು ಅವ್ರಿಗೆ ಸುಪ್ರೀಂ ಅಥಾರಿಟಿ ಇದೆ. ನಮ್ಮ ಸಿ ಎಂ ಇವರು ದೇವೇಗೌಡರು, ಇವರು ಯಾರು ಪರಮೇಶ್ವರು ಸ್ಟ್ರೈಕ್ ಮಾಡಿರಲ್ಲ, ಅದು ಸರಿನಾ? ಜನ ಜನಗಳು ಸಿಕ್ಕಾಪಟ್ಟೆ ಬುದ್ಧಿವಂತಾಗಿದ್ದಾನೆ. ಹಳ್ಳಿ ನಮ್ಮ ನಮ್ಮ ಸಿಟಿಗಿಂತ ಹಳ್ಳಿ ರೈತ, ಹಳ್ಳಿ ಯುವಕ ಅವ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ಜನಗಳ ಮನಸ್ಸು ಜನಗಳ ಮನಸ್ಸನ್ನ ಅರ್ಥ ಮಾಡ್ಕೊಂಡು ದೇವೇಗೌಡರು ಮಕ್ಕಳಿಸ್ಬೇಕಾಗಿತ್ತು. ಜನಗಳು ಪ್ರಾಜ್ಞರು, ಬುದ್ಧಿವಂತರು, ಅವ್ರು ಯಾರು ಎಲೆಕ್ಟ್ ಮಾಡ್ತಾರೋ ಅವರೇ ಸೂಕ್ತ. ಅಂದ್ರೆ ಇವರು ಈ ಬೇಳೆಕಾಳನ್ನ ಬೇಯಿಸ್ಕೊಳ್ಳೋದಕ್ಕೆ ಮುದ್ದೆ ನಡ್ತಕ್ಕಂಥ ಚುನಾವಣೆ ಒಂದು ಇದು ಇದು ಒಂದು ಉತ್ತರ ಕೊಡುತ್ತೆ. ನಂಬರ್ ಟು, ಸುಮಲತಾ. ನಾವೇನಾದ್ರು ಕೂಡ ರಾಜಕಾರಣಿ ಆಗ್ಬೇಕಾದ್ರೆ ಸುಮಲತನ ಫಾಲೋ ಮಾಡಬೇಕು. ಎಷ್ಟು ಎಷ್ಟು ಜನ ಮಾತಾಡ್ತಾರೆ ಗೊತ್ತಾ? ಯಾರು ಹೊರಟಾಗಲ್ಲ. ಯಾ ಆ ಹೆಣ್ಮಕ್ಳ ಮೇಲೆ ಅಷ್ಟೊಂದು ಯುದ್ಧ ಅದ. ಅವಳೇನ್ ಮಾಡಿದ್ಲು? ಅವಳೇನ್ ಮಾಡಿದಾಳೆ ಅವಳು? ಎಷ್ಟು ನಿಂತ್ಕೊಂಡ್ಲು? ಎಲೆಕ್ಷನ್ ಮುಂಚೆ ಅವಳು ನಿಂತ್ಕೊಬೇಡ, ಹೋಗಿರ್ಲಿಲ್ವಾ? ನಿಂಗೆ ಹಿಂಗೆ ಇಷ್ಟ ಮಾಡ್ತೀವಿ, ಅದು ಮಾಡ್ತೀವಿ, ಬೇಡ, ನಿಂತ್ಕೊಂಡು. ಅಂಬರೀಷು ಅಂಬರೀಷು ಪಾಪ ಅದು ಅಂಬರೀಷು ಅವನು ಎಲ್ಲ ಒಂದು ನಟರು ಗಲಾಟೆ ಆಗ್ತಾ ಇದ್ದ ಗಲಾಟೆಗಳೆಲ್ಲ ಸ್ಟಾಪ್ ಮಾಡಿದ್ದಾರೆ ಅವರು. ಅವ್ರ ಯಜಮಾನ ಅವರು, ಅವ್ನು ನಿಂತು ನಿಂತ್ಕೊಂಡಿದ್ದಾರೆ. ಅವ್ರು ಸೋಲಿಗೆ ಗೆಲ್ಲಿ ದೈವೇಚ್ಛೆ. ಇವರು ಒಂದು ಒಂದು ಚಕ್ರವ್ಯೂಹ ಮಾಡಿ ಆ ಮಂಡ್ಯದಲ್ಲಿ ಕುರುಕ್ಷೇತ್ರ ಮಾಡಿದ್ದಾರೆ. ಯಾರು ಮಾಡಿದ್ರು? ಯಾರು ಮಾಡಿದ್ರು? ಇವರು. ಆಮೇಲೆ J D S J D S Siddaramaiah ಒಂದಾಗ್ಬೇಕು ಅಂತಿದ್ದಾರೆ, ಇಲ್ಲೊಂದಾಗ್ತಾರೆ, ಹಳ್ಳಿಗಳಲ್ಲಿ ಒಂದಾಗ್ತಾರ. Congress J D S J D S ಒಡೆದಾಳುವ ನೀತಿ. ಜೆ ನಮ್ಮ ಇದು ನಮ್ಮ ನರೇಂದ್ರ ಮೋದಿ ಅವರು ಭಾರತ ಬಿಟ್ಟು ಇದು ಬೇಕಾಗಿಲ್ಲ ಅವ್ರಿಗೆ. ಆದ್ರಿಂದ ವೈಯಕ್ತಿಕವಾಗಿ ನಮ್ಮ ನಾನು ಪತ್ರಕರ್ತನಾಗಿದ್ರು ಕೂಡ ನನ್ನ ಪತ್ರಕರ್ತರ ಕೆಲಸ ಹೋದ್ರೂ ಪರವಾಗಿಲ್ಲ, ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗಬೇಕು.
ಈಗ ಮೊದ್ಲು ಒಂದು ಮಾತು ಹೇಳಿದ್ರೆ ನೀವು ದೇವೇಗೌಡರನ್ನು ಕೂಡ ಒಂದು ಹೆಸರನ್ನು ಸೇರಿಸಿ ಕೇಳಿ ಪಿ ಎಂ ಅಂತ, ಯಾವ ರೀತಿ ಅಂತ?
ಯಾಕೆಂದ್ರೆ ಅವರು ಅವ್ರಿಗೊಂದು ಆಸೆ ಇದೆ ಅಂತ ಕಾಣಿಸುತ್ತೆ. ಯಾಕೆಂದ್ರೆ ಮುಂದೆ ಮುಂದೆ ಪ್ರೈಮ್ ಮಿನಿಸ್ಟರ್ ಮುಂದೆ ಪ್ರೈಮ್ ಮಿನಿಸ್ಟರ್ ಆಗದೆ ಇದ್ರೆ, ಮುಂದೆ ಯಾವ್ದು ಕೂಡ ಮೆಜಾರಿಟಿ ಬರದೇ ಇದ್ರೆ ಇವರೇ ಆಗ್ಬೋದು ಅಂತ ಒಂದು ಯಾರೋ ಒಂದು ಊಹೆ ಮೇಲೆ ಅವರು ಪ್ರೈಮ್ ಮಿನಿಸ್ಟರ್ ಆಗಿ ಟ್ರೈ ಮಾಡ್ತಾ ಇದ್ದಾರೆ.
ಓಕೆ,
bjp ಬರ್ದೇ ಇದ್ರು ಪರವಾಗಿಲ್ಲ, congress ಬರ್ದೇ ಇದ್ರು ಪರವಾಗಿಲ್ಲ. ಇನ್ನು ಈಗ last time last time sir unexpected ಆದ್ರಲ್ಲ, ಅದೇ ತರ ಆಗ್ಬೋದು ಒಂದು ಆಸೆ ಇದೆ ಅವ್ರಿಗೆ. ಎಂಬತ್ತೇಳು ವರ್ಷ ಆಗಿ ಏನ್ರಿ ಅವರು ನಿಮ್ಮ ನಿಮ್ಮಂತವ್ರು ಕೊಡ್ತೀರಿ ಯುವಕರಿಗೆ ಎಂಬತ್ತೇಳು ವರ್ಷ ಆಗ್ಬಿಟ್ಟು ಇನ್ನೇನು ಎತ್ಕೊಂಡು ಹಾಕ್ತಾರೆ ಇಬ್ಬರು ಮಕ್ಕಳು ಎಮ್ ಎಲ್ ಜನ ನೋಡಲ್ವಾ? ನಾವು ಬಿಟ್ಬಿಡಪ್ಪ, ವಯಸ್ಸಾಯ್ತು, ಇವತ್ತು ನಾಳೆ ಸಾಯ್ತೀವಿ, ನಮ್ಮ ಇದು ಇದು ಎಲ್ಲ ಇದು ಮೇಲೆ ಮುಗುತ್ತು. ನಿಮ್ಮಂತ ಯುವಕರು ಹಳ್ಳಿಗೆ ಅರ್ಥ ಮಾಡ್ಕೊಳ್ಳಲ್ಲ ಅವರು. ಒಂದು ಪ್ರಾಮಾಣಿಕ ರಾಜ ನಾವು ಮಾಡ್ತಕ್ಕ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸ ನಮ್ಮನ್ನು ಸಮಾಧಾನವಲ್ಲ, ಇನ್ನೊಬ್ರಿಗೆ ಅರ್ಥ ಮಾಡಿಸ್ಬೇಕು, ಇನ್ನೊಬ್ರು ಬೇಷ್ ಅನ್ಬೇಕು. ಇವ್ರು ಕುಟುಂಬ ರಾಜಕಾರಣ ಮಾಡ್ಕೊಂಡು ಎಲ್ಲ ಸೇರ್ಕೊಂಡು ನಾನು ಆಗ್ತಾನೆ ಇದಾಗ್ತೀನಿ, ಏನ್ ಅವ್ರ ಮನೆಯಲ್ಲಿ ಯಾರು ಹೋಗ್ತಾರೆ ಎಲ್ಲ ಇಡೀ ಎಂಟೈರ್ ಕುಟುಂಬ ಇದೆ, ಇದನ್ನ ಜನ ಅರ್ಥ ಮಾಡ್ಕೋಬೇಕು. ಹಳ್ಳಿಗಳಲ್ಲಿ ಜೆ ಡಿ ಎಸ್ congress ಒಂದಾಗಬೇಕು. ಹೆಂಗಾಗ್ತಾರೆ ಕಾರ್ಯಕರ್ತಗಳು?
ತಂದು ತಂದು ಗಲಾಟೆ ಇಟ್ಬಿಡ್ತಾರೆ. ನಾವೇನೋ ಇಲ್ಲಿ ಅಂಬ್ಲಿ ಗಂಟೆ ನೋಡೋಗ್ತಾ ಇದೀವಿ ಪಾರ್ಕ್ನಲ್ಲಿ ಚೆನ್ನಾಗಿ, ಹಳ್ಳಿಗಳು ನಮ್ಮೂರು, ಹಾ ತೀರ ಹಳ್ಳಿ ಕಡೆ ನೋಡ್ಕೊಳ್ಳಿ, ಒಬ್ರಿಗೊಬ್ರು ಫೈಟಿಂಗು. ನರೇಂದ್ರ ಮೋದಿ ಏನ್ ಮಾಡ್ದ? ಏನೋ ಏನೋ ಒಂದ್ ನಾಲ್ಕೈದು ಕಳ್ಳಕಾಯಿ ಬಂದ್ರೆ ಒಂದು ಉಳು ಕಳ್ಳಕಾಯಿ ಇರ್ತಪ್ಪ, ಅದು ತಿನ್ನೋದೇ ಬಿಡಿ ಅಷ್ಟೇ ಬಿಟ್ಟು ಅದು ಇದು ಇದು ತೆಗೆದು ಬಿಸಾಕಿ. ಅವ್ರನ್ನ ಅರ್ಥ ಮಾಡ್ಕೊಳ್ಬೇಕಾಗಿದ್ರೆ ಮನುಷ್ಯತ್ವ ಇರಬೇಕು, ಚೆನ್ನಾಗಿ ಓದಿರ್ಬೇಕು. Not only Bharat, international figure Modi.
Okay sir, thank you sir. ನಮಸ್ಕಾರ, ನಿಮ್ಮ ಪ್ರಕಾರ ಯಾರಾಗಬೇಕು?
ಮೋದಿಯೇ ಪ್ರಧಾನಿ ಆಗಬೇಕು. ಅವ್ರಿಗೆ ಈಕ್ವಲ್ ಯಾರು ಯಾವ ಪೊಲಿಟಿಷಿಯನ್ ಇಂಡಿಯನ್ ದೇಶದಲ್ಲಿ ಇಲ್ಲ. ಅವ್ರ ದೇಶ ಅಭಿಮಾನಿ. ಒಂದು ಕರಪ್ಷನ್ ಕೇಸ್ ಅವ್ರ ಮೇಲೆ ಇಲ್ಲ, ಅವ್ರ ಮಾತ್ರ ಮೇಲೆ ಇಲ್ಲ. ಕ್ಯಾಬಿನೆಟ್ ಕೊಲೀಗ್ಸ್ ಒಬ್ಬರು ಐದು ವರ್ಷ ಕರಪ್ಷನ್ ಕೇಸ್ ಇಲ್ಲ. ಅವ್ರು ಯಾವಾಗಲೂ ಇಂಟರ್ನ್ಯಾಷನಲಿ ಅವರ ಒಳ್ಳೆ ಹೆಸರು ತಗೊಂಡಿದ್ದಾರೆ. ಅವ್ರು ಬಿಟ್ಟರೆ ಬೇರೆ ಅವ್ರ ಈಕ್ವಲ್ ಯಾರಮೇ ಇಲ್ಲ. ಅದಕ್ಕೆ ಮೋದಿ ಆಗಬೇಕು, ಮೋದಿ ಆಗಬೇಕು. ಇನ್ನೂ ಐದು ವರ್ಷ ಕೊಟ್ಟರೆ ನಮ್ಮ ದೇಶ ಇನ್ನೂ ಡೆವಲಪ್ ಆಗುತ್ತೆ. congress ಇವರು rahul gandhi is immature, ಅವರು ಫ್ಯಾಮಿಲಿ ರೂಲ್ ಅದು. ಸೆವೆಂಟಿ ಇಯರ್ಸ್ ಇಂದ congress ಏನು ಮಾಡಿದ್ದಾರೆ? ಡೆವಲಪ್ ಮಾಡ್ತೀರಿ ಡೆವಲಪ್ ಮಾಡ್ತೀರಿ ಹೇಳ್ಬಿಟ್ಟು ಏನು ಮಾಡಿದ್ದಾರೆ? ಆಮೇಲೆ ಬಡವರು ಬಡವರು ಅಂತಾರೆ. Seventy years why they not brought up? ಅದು ಅದೇ ಈಗ ಹೇಳ್ತಾ ಇದ್ದಾರೆ, poor poor I have to bring that ಅಂತ. ಅದು ಇಂದಿರಾ ಗಾಂಧಿ ಪೀರಿಯಡ್ ಅಂತ ಹೇಳ್ತಾ ಇದ್ದಾರೆ, ಇವರು ಹೇಳ್ತಾ ಇದ್ದಾರೆ. Is immature, ಅವ್ರಿಗೆ ಏನು ಇದು ಇಲ್ಲ. ಸೊ rahul gandhi ಔಟ್ ಇದು out of.
Okay sir, thank you.
Sir ಅವರು ಸರ್ ಅವರು ಸರ್ ಅವರು ಸುಪ್ರೀಂ ಕೋರ್ಟ್ ಲಾಯರ್, ಅವರು ಜಾಸ್ತಿ ಮಾತಾಡೋಕೆ ಆಗ್ಬಾರ್ದು.
Yes, ಒಂದು ನಿಮಿಷ ಮಾತಾಡಿದ್ರು ಮಾತಾಡಿದ್ರು ಎಸ್ ವೀಕ್ಷಕರೇ, ಇದಿಷ್ಟು ಸಂಜಯ್ ನಗರದ ಆರ್ ಎಂ ವಿ ಪಾರ್ಕ್ ನಲ್ಲಿರುವಂತಹ ಹಿರಿಯ ನಾಗರಿಕರ ಮಾತಾಗಿತ್ತು. ಹಾಗೆ ಇಲ್ಲೊಬ್ರು ಕೂಡ ಮಾತಾಡ್ತಾರೆ. ಸರ್ ನಮಸ್ತೆ, ನಿಮ್ಮ ಪ್ರಕಾರ ಯಾರು ಪ್ರಧಾನಿ ಆಗ್ಬೇಕು?
ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ಗೆ he is a first member, ಮೋದಿನೇ ಆಗಬೇಕು number one. Number two, he is internationally number one ಅಂತ ಪೊಸಿಷನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಡೊನಾಲ್ಡ್ ಟ್ರಂಪ್, ಆಮೇಲೆ ಯಾರೋ ಇವಳು ಇರಾನೋ ಇರಾಕೋ ಯಾವುದೋ ರಾಣಿ. ಅದನ್ನ ಮೋದಿನೇ ಪ್ರಧಾನಿ ಆಗಬೇಕು ಅಂತ ನಾವು ಹೇಳೋದು. ಜೊತೆಗೆ ಅವರಷ್ಟು ದೇಶಭಕ್ತಿ ದೇ ಜನಗಳಿಗೆ ಅನುಕೂಲ ಮಾಡಿಕೊಡೋರು ಯಾರೂ ಇಲ್ಲ. congress ಏನಿದ್ರು ಪ್ರೋ ಪಾಕಿಸ್ತಾನ್. ಆದ್ರಿಂದ ನನಗೇನೋ ಮೋದಿನೇ ಪ್ರಧಾನಿ ಆಗಬೇಕು ಅಂತ ನನ್ನ ಇಷ್ಟ.
Okay, thank you. Yes yes ವೀಕ್ಷಕರೇ, ಇದಿಷ್ಟು ಸಂಜಯ್ ನಗರದ. ಸರ್ ನಮಸ್ತೆ.
ಏ ನಮಸ್ಕಾರ ಸರ್.
ಸರ್, ಪ್ರಧಾನಿ ಯಾರಾಗ್ಬೇಕು?
ನೋಡಿ, Modi not for five years, he should be P M for ten years. ಆವಾಗಲೇ ದೇಶ ಒಂದು ಸ್ವಲ್ಪ ಸುಸ್ಥಿತಿಗೆ ಬರುತ್ತೆ. Because seventy years ಇಂದ we seen Congress rule, we are fed up. And gov India ದೇಶ ಒಂದು ಗೌರವ ಸ್ಥಾನ ಪಡಿಬೇಕು ಅಂತ ಹೇಳಿದ್ರೆ among nations Modi is trying his level best. So not for five years, another ten years he should be P M.
Okay, thank you.
Yes.
Yes ವೀಕ್ಷಕರೇ, ಇದಿಷ್ಟು ಸಂಜಯ್ ನಗರದ ಆರ್ ಎಂ ವಿ ಪಾರ್ಕ್ ನಲ್ಲಿರುವಂತಹ ಹಿರಿಯ ನಾಗರಿಕರ ಮಾತಾಗಿತ್ತು. ಇದೇ ರೀತಿ ಮತ್ತಷ್ಟು ನಾಗರಿಕರ ಮಾತುಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ಅಲ್ಲಿವರೆಗೂ ನೋಡ್ತಾರೆ karnataka TV, ಇದು ಕನ್ನಡಿಗರ ಧ್ವನಿ.